ನಮಸ್ಕಾರ ವಿದ್ಯಾರ್ಥಿಗಳೇ, ಅಭ್ಯರ್ಥಿಗಳೇ. ನಮ್ಮ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರೋದೇನಂತಂದರೆ, ನಾವೆಲ್ಲ ಕಾಯ್ತಾ ಇದ್ದೀವಿ, ಏನು ಒಂದು ಕೌನ್ಸ್ಲಿಂಗ್ ಪ್ರಕ್ರಿಯೆ ಇದೆ ಇವಾಗ ನಡೀತಾ ಇರುವಂಥದ್ದು. ಈಗಾಗಲೇ ಅಭ್ಯರ್ಥಿಗಳಿಗೆ ರಿಮೈನಿಂಗ್ ಸೀಟ್ಸ್, ಈಗ ನಾಲ್ಕನೇ ಸುತ್ತಿಗೆ ಹೋಗಬೇಕಂದ್ರೆ ಈಗ ನಿಮಗೆ ಆಪ್ಷನ್ ಎಂಟ್ರಿ ಮಾಡಬೇಕು. ನಾಲ್ಕನೇ ಸುತ್ತಿಗೆ ಹೋಗ್ಬೇಕಂದ್ರೆ ಈಗ ಮೂರನೇ ಸುತ್ತಿನಲ್ಲಿ ಉಳಿದಿರುವಂಥ ಸೀಟ್ಗಳನ್ನು, ಸೀಟ್ ಮ್ಯಾಟ್ರಿಕ್ಸ್ಗಳನ್ನು ರಿಲೀಸ್ ಮಾಡಿರುವಂಥದ್ದು. ಅದರ ಜೊತೆಗೆ ಇನ್ನೊಂದು ಏನಂದ್ರೆ, ಇಲ್ಲಿ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟು ಸೀಟ್ ಇದ್ದಾವೆ ಅಂತ ನೋಡ್ಕೋಬೇಕು. ಅಂದರೆ ಇದು ನೋಡಿ, ಯಾರಿಗೆ ಸೀಟ್ ಸಿಕ್ಕಿಲ್ಲ ಅಂಥವ್ರುಗಳಿಗೆ ಇದೊಂದು ಚಾನ್ಸು, ಇನ್ನೊಂದು ರೌಂಡ್ ಇದೆ. ಆಮೇಲೆ ಸೈನ್ಸು ಮತ್ತು ಆರ್ಟ್ಸ್ ಎರಡು ಲಿಸ್ಟ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಯಾವ್ಯಾವ ಕಾಲೇಜಲ್ಲಿ ನಿಮ್ಮ ಕಾಸ್ಟಿಗೆ ಸೀಟ್ ಇದ್ದಾವೆ ನೋಡ್ಕೋಬೇಕು. ಆಮೇಲೆ ನೀವು ಇಲ್ಲಿ ಆಪ್ಷನ್ ಎಂಟ್ರಿಗಳನ್ನು ಮಾಡಬೇಕಂತ ಅಂದರೆ ಕ್ಲಿಕ್ ಮಾಡಿಕೊಂಡು ಯಾವ ಕಾಲೇಜಲ್ಲಿ ಸೀಟ್ ಇದ್ದಾವೆ ಅದನ್ನು ಇಟ್ಕೋಬೇಕು, ಇಲ್ಲದನ್ನು ತೆಗಿಬೇಕು. ಮತ್ತೊಂದು ಸಲ ಹೊಸದಾಗಿ ನೀವು ಆಪ್ಷನ್ ಎಂಟ್ರಿ ಮಾಡ್ತಾ ಬನ್ನಿ. ಆಮೇಲೆ ಕೊನೆ ದಿನಾಂಕದ ಬಗ್ಗೆ ಒಂದು ಪ್ರಕಟಣೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಿಮಗೆ ಮಾಹಿತಿನ ಕೊಡ ನೋಡಿ, ಈಗ ಸೀಟ್ ಮೆಟ್ರಿಕ್ಸ್ ಅಂತ ರಿಲೀಸ್ ಆಗಿದೆ. ಸೀಟ್ ಮೆಟ್ರಿಕ್ಸ್ ರಿಲೀಸ್ ಆದಮೇಲೆ ಅವುಗಳನ್ನು ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ, ಆಪ್ಷನ್ ಎಂಟ್ರಿ ಅಂದರೆ ಕಾಲೇಜುಗಳನ್ನು ಸೇರಿಸಲಿಕ್ಕೆ 17ನೇ ತಾರೀಕು ತನಕ ಅವಕಾಶವನ್ನು ಕೊಟ್ಟಿದ್ದಾರೆ. 17 ತಾರೀಕು ತನಕ. ಈ ತಾರೀಕು ಎಷ್ಟು? 14. 3 ದಿನಗಳ ಕಾಲ ನಿಮಗೆ ಟೈಮ್ ಇದೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ. ನಿಮ್ಗೆ 17ನೇ ತಾರೀಕು ತನಕ ಏನು ಕೊಟ್ಟಿದ್ದಾರಪ್ಪ ಅಂದರೆ ಟೈಮನ್ನು ಕೊಟ್ಟಿದ್ದಾರೆ. ಕಾಲೇಜುಗಳ ಆಯ್ಕೆ ಆಪ್ಷನ್ ಎಂಟ್ರಿಗಳನ್ನು ಅಭ್ಯರ್ಥಿಗಳು ಮಾತ್ರ ಸೀಟು ಆಯ್ಕೆ ಪ್ರಕ್ರಿಯೆ ಪರಿಗಣಿಸಲಾಗುವುದು. ಆಪ್ಷನ್ ಎಂಟ್ರಿ ಮಾಡಿದರೆ ಮಾತ್ರ ನಿಮಗೆ ಆಯ್ಕೆ ಪ್ರಕ್ರಿಯೆಗೆ ಕನ್ಸಿಡರ್ ಮಾಡ್ತಾರೆ. ನೀವು ಆಪ್ಷನ್ ಎಂಟ್ರಿ ಮಾಡಲಿಲ್ಲ ಅಂದರೆ ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ ಅಂತ ಗೊತ್ತಾಗೋದಿಲ್ಲ. ನೀವು ಸುಮ್ಮನೆ ಹಾಗೆ ಬಿಟ್ಟರು ಕೂಡ ಅದು ಲಾಸ್ ಆಗುತ್ತೆ, ನೆನ್ಪಿಟ್ಕೊಳ್ರಿ. ಆಮೇಲೆ ಈ 17ನೇ ತಾರೀಕು ತನಕ ನೀವು ಮಾಡಲೇಬೇಕು, ಕಾಲೇಜುಗಳನ್ನ ಆಪ್ಷನ್ ಎಂಟ್ರಿ ಮಾಡಬೇಕು. ಅಂದರೆ ಮಾತ್ರ ಮುಂದಿನ ಆಯ್ಕೆ ಪಟ್ಟಿಯಲ್ಲಿ ಪರಿಗಣಿಸಲಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆಮೇಲೆ ಈ 17 ತಾರೀಕು ಆದಮೇಲೆ ನಿಮಗೆ ನಾಲ್ಕನೇ ಸುತ್ತಿನ ರಿಸಲ್ಟನ್ನು ಡಿಕ್ಲರೇಷನ್ ಮಾಡ್ತಾರೆ.